ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಗ್ರೀನ್ ಚಿಕನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲ ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನು ಈ ಸಲ ಮಾಡ್ತಾ ಇರೋದು ಕಡುಬಿಗೆ. ಕಡುಬಿಗೂ ತುಂಬ ಟೇಸ್ಟಾಗಿರುತ್ತೆ ಚಿಕನ್ ಗ್ರೇವಿ ಇದು, ಗ್ರೀನ್ ಚಿಕನ್ ಗ್ರೇವಿ. ನಾನು ಹಾಫ್ ಕಿಲೋ ತಗೊಂಡಿದ್ದೀನಿ. ಇಲ್ಲಿದೆ ಫುಲ್ಲು 1.5 kg ಇದೆ. ಇದರಲ್ಲಿ ಹಾಫ್ ಹಾಕ್ತೀನಿ ಅಷ್ಟೇ. ಈಗ ಅದಕ್ಕೆ ಮಸಾಲೆ ಏನು ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ರುಬ್ಬೋದಕ್ಕೆ ಹಸಿರು ಮೆಣಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದೇ ಒಂದು ಟೊಮೊಟೊ, ಕಾಯಿ ಒಂದು ಇಡಿಯಷ್ಟು ಹಾಕ್ಕೊಬೇಕು ನೋಡಿ ಕಾಯಿ. ಸಾಂಬಾರ ಒಂದು ಅರ್ಧ ಕಟ್ಟು, ಪುದೀನ ಒಂದು ಅರ್ಧ ಕಟ್ಟು ಹಾಕ್ಕೊಬೇಕು. ಅನಾನಸ್ ಹೂವು, ಚಕ್ಕೆ, ಲವಂಗ ಹಾಕ್ಕೊಳ್ಳಿ. ಆಮೇಲೆ ಸೋಂಪು ಕಾಳು ಇದಕ್ಕೆ ಸ್ವಲ್ಪ ಜಾಸ್ತಿ ಇರಬೇಕು. ನಾನು 1.5 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಇದು. ಮೆಣಸು 1 ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ಳೋಣ. ನೀವು ಖಾರ ಕಡಿಮೆ ಅಂದರೆ ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇಷ್ಟೂ ನಾವು ರುಬ್ಕೊಬರೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಎರಡೇ ಎರಡು, ಒಂದು ಈರುಳ್ಳಿ. ಯಾಕೆಂದರೆ ನಾನು ಹಾಕ್ತಿರೋದು ಹಾಫ್ ಕಿಲೋ ಚಿಕನ್ ಅಲ್ವಾ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಶುಂಠಿ ಇಷ್ಟ ಹಾಕ್ಕೊಂಡ್ಬಿಟ್ಟು ನಾವು ಜಾಸ್ತಿ ಸಣ್ಣಗೂ ಬೇಡ, ಜಾಸ್ತಿ ದಪ್ಪಗೂ ಬೇಡ, ಮೀಡಿಯಮ್ ಆಗಿ ರುಬ್ಕೊಬರೋಣ ಇದನ್ನು. 1 ಸ್ಪೂನ್ ಆಯಿಲ್ ಹಾಕ್ಕೊಂಡು ಚಿಕನ್ ಹಾಫ್ kg ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳಿ, ಆಮೇಲೆ ಹಾಕೊಳ್ಳೋಣ. ಮತ್ತು ಗ್ರೇವಿಗೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕೊಳ್ಳೋಣ ಅಂತೆ. ಈಗ ಒಂದು ಸಲ ಹಿಂಗೆ ನೀಟಾಗಿ ತಿರ್ಕೊಳ್ಳೋಣ. ಒಂದೆರಡು ನಿಮಿಷ ಈ ಥರ ಫ್ರೈ ಆದಮೇಲೆ ನಾವು ರುಬ್ಬಿರೋ ಮಸಾಲೆ ಹಾಕ್ಕೊಬೇಕು. ನೋಡಿ, ಈಗ 2 ನಿಮಿಷ ಆಗಿದೆ. ಈಗ ರುಬ್ಬಿರೋ ಮಸಾಲೆ ನೋಡಿ ಯಾವ ಥರ ಫುಲ್ ದಪ್ಪನೂ ಇಲ್ಲ, ಫುಲ್ ಸಣ್ಣನೂ ಇಲ್ಲ ನೋಡಿ, ಆ ಥರ ರುಬ್ಬಾಕಬೇಕು. ಫುಲ್ ಸಣ್ಣ ಆದರೂ ಚೆನ್ನಾಗಿರಲ್ಲ ಇದಕ್ಕೆ, ಗ್ರೀನ್ ಚಿಕನ್ಗೆ. ಈಗ ನೀರು ನೋಡಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಕಡುಬಿಗಲ್ವ ಸ್ವಲ್ಪ ಜಾಸ್ತಿನೇ ಬೇಕು ಅಂತ ನಾನು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಇದು. ಇದು ಚೆನ್ನಾಗಿ ಬೇಯಲಿ, ಬೇಗನೆ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಇವಾಗ ನೋಡೋಣ ಎಷ್ಟು ಬೆಂದಿದೆ ಅಂತ ಹೇಳ್ಬಿಟ್ಟು. ಈಗ ಒಂದು ಮುಕ್ಕಾಲು ಹಸಿ ಬೆಂದ ಮೇಲೆ ನಾವು ನೋಡಿ ಈ ಥರ ಎಲ್ಲ ಎಣ್ಣೆ ಬುಡ್ಕೊಡ್ತಾ ಇದೆ, ಈ ಥರ ಬುಡ್ಕೊಳ್ಬೇಕು. ಈಗ ಮುಕ್ಕಾಲು ಹಸಿ ಬೆಂದಿದೆ. ಇವಾಗ 1 ಸ್ಪೂನು ಸಾಂಬಾರು ಪುಡಿ ಹಾಕೊಳ್ಳೋಣ. ಅಚ್ಚ ಸಾಂಬಾರು ಪುಡಿ 1 ಸ್ಪೂನು ಹಾಕ್ಬಿಟ್ಟು ತಿರುವೋಣ. ಒಂದು 5 ನಿಮಿಷ ಬೇಯಲಿ ಮತ್ತೆ. ಈಗ 5 ನಿಮಿಷ ಬಿಟ್ಟಿದ್ದೀನಿ. ಈಗ ಆಗಿದೆ, ಈಗ ಬೆಂದಿದೆ ನೋಡಿ. ಇಲ್ಲೆಲ್ಲ ಆಯಿಲ್ ಥರ ಬಿಟ್ಕೊಂಡಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇಲ್ಲೆಲ್ಲ ಆಯಿಲ್ ಥರ ಬಿಟ್ಕೊಂಡಿದೆ. ಚಿಕನ್ ಬೆಂದಿದೆಯಾ ಅಂತ ಒಂದು ಸಲ ನೋಡ್ಕೊಂಬಿಡಿ.
ನೋಡಿ, ಹಾಂ, ಬೆಂದಿದೆ. ಇವಾಗ ಲಾಸ್ಟು ಬೆಣ್ಣೆ ಹಾಕ್ಕೊಬೇಕು. ಒಂದೇ ಒಂದು ಕ್ಯೂಬು ಹಾಕ್ಕೊಂಬಿಟ್ಟು ತಿರ್ಕೊಳ್ಳೋಣ. ಈಗೆಲ್ಲ ಚಿಕನ್ ಎಲ್ಲ ಬೆಂದೋಗಿದೆ. ಒಂದು 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಈಗ ಮುಚ್ಚಿಟ್ಬಿಟ್ಟು 5 ನಿಮಿಷ ಬಿಟ್ಬಿಟ್ಟು ನಾವು ಸರ್ವ್ ಮಾಡ್ಕೊಳ್ಳೋಣ. ಈಗಾಗಿದೆ ನೋಡಿ, ಮಾಡಿ ನೋಡಿ ಗ್ರೀನ್ ಚಿಕನ್ ಗ್ರೇವಿ ತುಂಬ ಟೇಸ್ಟಿಯಾದ. Thank you friends.